ಸ್ನೇಹಿತರೆ ನಮಸ್ಕಾರ. darmastala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಬಹುದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಹೌದು, ನಿನ್ನೆಯಷ್ಟೇ ದೂರುದಾರ 13 ಜಾಗದಲ್ಲಿ ಗುರ್ತನ್ನ ಮಾಡಿದ್ದ. ಇವತ್ತು ಗುರ್ತು ಮಾಡಿದಂತ ಆ ಜಾಗದ ಮಣ್ಣನ್ನಾಗೆದು ಶೋಧ ಕಾರ್ಯವನ್ನ ಕೂಡ ಶುರು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಒಂದು ಸಮಸ್ಯೆ ಎದುರಾಗ್ತಿದೆ. ಅದೇನಪ್ಪಾ ಅಂದ್ರೆ ಆ ಜಾಗದಲ್ಲಿ ಮಳೆ ಬರ್ತಾ ಇದೆ. ಸೊ ಮಳೆ ಬರ್ತಾ ಇದ್ರೆ ಆ ಜಾಗವನ್ನ ಮಣ್ಣನ್ನ ಅಗಿಯೋಕೆ ಸಾಧ್ಯವಿಲ್ಲ. ಆ ಜಾಗದ ಮಣ್ಣನ್ನ ಅಗಿಯೋಕೆ ಹೋದ್ರೆ ಅಲ್ಲಿ ನೀರ್ ಬೀಳುತ್ತೆ. ಮಳೆ ಜೋರಾಗಿ ಬರೋದ್ರಿಂದ ಆ ನೀರು ಗುಂಡಿಗೆ ತುಂಬಿ ಅಲ್ಲಿ ಏನ್ ಕುರುವಿದೆ ಅಂದ್ರೆ ಅಸ್ಥಿಪಂಜರ ಇದೆಯಾ ಇಲ್ವಾ ಅನ್ನುವಂಥದ್ದು ಕೂಡ ಸ್ವಲ್ಪ ಗೊಂದಲ ಶುರುವಾಗುತ್ತೆ. ಅಕಸ್ಮಾತ್ ಅಲ್ಲಿ ಅಸ್ಥಿಪಂಜರ ಇದ್ರೂ ಕೂಡ ನೀರು ಬಹಳಷ್ಟು ಬಂದ್ರೆ ಕೊಚ್ಚಿಕೊಂಡು ಹೋಗುವಂತ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ಗುರುತು ಮಾಡಿರುವಂತ ಜಾಗದಲ್ಲಿ ಏನೇ ಕುರುವು ಸಿಕ್ಕಿದ್ರು ಕೂಡ ಅದನ್ನ ಅಷ್ಟೇ ಸೂಕ್ಷ್ಮವಾಗಿ ತೆಗೆದುಕೊಂಡು FSL ಗೆ ಕಳಿಸುವ ಸಾಧ್ಯತೆ ಇರೋದ್ರಿಂದ ಈಗ ಆ ಜಾಗವನ್ನ ಅಷ್ಟೇ ಸೂಕ್ಷ್ಮವಾಗಿ ಅಗೆಯುವಂತ ಕೆಲಸ ಕೂಡ ಆಗ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಏನೇ ಕುರುವು ಸಿಕ್ಕಿದ್ರು ಕೂಡ ಅದು ಈ ಕೇಸಿಗೆ ದೊಡ್ಡ ಬೆಳವಣಿಗೆಯನ್ನ ತಂದುಕೊಡುತ್ತೆ. ಹಾಗಾಗಿ ಅಲ್ಲಿ ಯಾವುದೇ ರೀತಿಯಾದಂತ ತೊಂದರೆಗಳು ಆಗದ ರೀತಿಯಲ್ಲಿ SIT ತಂಡ ಕೂಡ ಅಲ್ಲಿ ನೋಡ್ಕೊಳ್ತಾ ಇದೆ. ಹಾಗಾಗಿ ಮಳೆ ಬರ್ತಿರೋದ್ರಿಂದ ಒಂದಷ್ಟು ಕಾಲ ಮಣ್ಣನ್ನ ಅಗೆಯುವಂತ ಕಾರ್ಯ ಕೂಡ ಇಲ್ಲಿ ಸ್ಥಗಿತಗೊಳಿಸಲಾಗಿದೆ. ಯಾಕಂದ್ರೆ ಮಳೆ ಬಂದು ನೀರು ತುಂಬಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈಗ ಸದ್ಯದ ಮಟ್ಟಿಗೆ ಅಲ್ಲಿ ಗುಂಡಿಯನ್ನ ಅಗೆಯುವಂತ ಕಾರ್ಯ ಕೂಡ ಸ್ಥಗಿತಗೊಳಿಸಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತದೆ. ಯಾಕಂದ್ರೆ ಆ ವ್ಯಕ್ತಿ ಹೇಳ್ತಾ ಇರೋದು ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಶವಗಳನ್ನ ಊತಿದ್ದೇನೆ ಅನ್ನುವಂಥದ್ದು. ಸೊ ಹಾಗಾಗಿರೋದ್ರಿಂದ ಅಲ್ಲಿ ಶವಗಳ ರೀತಿ ಯಾವ ರೀತಿ ಇರ್ಬೋದು ಅಂದ್ರೆ ಆ ವ್ಯಕ್ತಿ ಊತಿದಂತ ಶವಗಳು ಯಾವ ಪರಿಸ್ಥಿತಿಗೆ ಇರ್ಬೋದು. ಸೊ ಅದನ್ನ ಅಷ್ಟೇ ಹುಷಾರಾಗಿ ತೆಗಿಬೇಕಾಗುತ್ತೆ. ಅಲ್ಲಿ ಸಿಕ್ಕಂತ ಪ್ರತಿಯೊಂದು ಕುರುವು ಕೂಡ ಅಷ್ಟೇ ಜಾಗೃತವಾಗಿ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ FSL ಗೆ. ಸೊ ಇದು ದೊಡ್ಡ ಚಾಲೆಂಜ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸುಮಾರು ವರ್ಷಗಳ ಹಿಂದೆ ಆ ಪ್ರಕರಣ ಆಗಿರೋದ್ರಿಂದ ಸಣ್ಣ ಕುರುವು ಕೂಡ ಇಲ್ಲಿ ತನಿಖೆಗೆ ದೊಡ್ಡ ಬೆಳವಣಿಗೆಯನ್ನ ತಂದುಕೊಡುವ ಸಾಧ್ಯತೆ ಇರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿರುವಂತ ಕೆಲಸ ನಡೀತಾ ಇದೆ. ಹಾಗಾಗಿ ಇಲ್ಲಿ ಮಣ್ಣನ್ನ ಅಗೆಯುವಂತ ಕೆಲಸ ಕೂಡ ಒಂದಷ್ಟು ಗಂಟೆಗಳ ಕಾಲ ತಡವಾಗ್ತಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ಸ್ನೇಹಿತರೆ, ಗುಂಡಿಯನ್ನ ಅಗಿದ್ಮೇಲೆ ಅಲ್ಲೇನಾದ್ರೂ ಆ ವ್ಯಕ್ತಿ ಹೇಳದಂತ ಪ್ರಕಾರ ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದ್ರೆ ಅದನ್ನ FSL ಗೆ ಕಳಿಸಲಾಗುತ್ತೆ. ಆ ವರದಿ ಬರ್ಬೇಕಾಗುತ್ತೆ, ಅದು ಯಾರದ್ದು ಅನ್ನುವಂಥದ್ದನ್ನ DNA ಪರೀಕ್ಷೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಅದು ನಿಜವಾಗ್ಲೂ ಅಸಹಜ ಸಾವ ಅಥವಾ ಯಾವ ತರ ಸಾವಾಗಿದೆ ಅದನ್ನ ಕೂಡ ಇಲ್ಲಿ ತಿಳ್ಕೊಬೇಕಾಗುತ್ತೆ. ಅದ್ರ ಮೇಲೆ ಮತ್ತೆ ತನಿಖೆ ನಡಿಬೇಕಾಗುತ್ತೆ. ಸೊ ಹೀಗೆ ಸಾಕಷ್ಟು ಬೆಳವಣಿಗೆ ಆಗ್ಬೇಕಾಗುತ್ತೆ. ಸದ್ಯದ ಮಟ್ಟಿಗೆ ಈಗ ಅಲ್ಲಿ ಗುರುತನ್ನ ಮಾಡಲಾಗಿತ್ತು. ಗುರುತನ್ನ ಮಾಡಿರುವಂತ ಜಾಗದಲ್ಲಿ ಮಣ್ಣನ್ನ ಅಗಿಯುವಂತ ಕಾರ್ಯ ಕೂಡ ಶುರುವಾಗಿದೆ. ಈಗ ಒಂದೇ ಗೊತ್ತಾಗ್ಬೇಕಾಗಿರೋದು ಏನಂದ್ರೆ ಆ ಜಾಗದಲ್ಲಿ ನಿಜಕ್ಕೂ ಅಸ್ಥಿಪಂಜರಗಳು ಇದಾವ ಅಥವಾ ಇಲ್ವಾ, ಇದ್ರೂ ಕೂಡ ಅದು ಯಾರದ್ದು ಅಥವಾ ಅದಕ್ಕೆ ಏನಾದ್ರೂ ದಾಖಲಾತಿಗಳು ಇದಾವ ಅಂದ್ರೆ darmastalaದಲ್ಲಿ ಈ ಒಂದಷ್ಟು ಮಾಹಿತಿಗಳು ಹೊರ ಬರ್ತಿದೆ. ಏನಪ್ಪಾ ಅಂದ್ರೆ ಇಲ್ಲಿ ಸಾಕಷ್ಟು ಅನಾಥ ಶವಗಳು ಬರ್ತಾ ಇದ್ವು, ನದಿಯಲ್ಲಿ ತೇಲ್ ಬರ್ತಾ ಇದ್ವು, ಅಥವಾ ಇಲ್ಲಿ ಅನಾಥ ಶವಗಳು ಸಿಗ್ತಾ ಇದ್ವು. ಸೊ ಆ ಶವಗಳನ್ನ ಹೂಳೋಕೆ ಇಲ್ಲಿ ಪರ್ಟಿಕ್ಯುಲರ್ ಆಗಿರುವಂತ ಜಾಗ ಇರ್ಲಿಲ್ಲ, ಅಂದ್ರೆ ಸ್ಮಶಾನ ಇರ್ಲಿಲ್ಲ. ಆಗ ಸೊ ಹಾಗಾಗಿ ಇಲ್ಲಿ ಕೆಲವೊಂದಷ್ಟು ಹೆಣಗಳನ್ನ ಹೂಳಲಾಗಿದೆ, ಅದಕ್ಕೆ ದಾಖಲಾತಿಗಳು ಕೂಡ ಇದಾವೆ. ಅನಾಥ ಶವಗಳನ್ನ ಪೋಸ್ಟ್ ಮಾರ್ಟಮ್ ಮಾಡಲಾಗ್ತಿತ್ತು, ಅದಾದ್ಮೇಲೆ ಪೊಲೀಸರ ಸಮ್ಮುಖದಲ್ಲೇ ಆ ಹೆಣಗಳನ್ನ ಅಲ್ಲಿ ಹೂಳಲಾಗ್ತಿತ್ತು ಅನ್ನುವಂತ ಮಾಹಿತಿಗಳು ಕೂಡ ಬರ್ತಾ ಇದೆ. ಒಂದಷ್ಟು ಜಾಗದಲ್ಲೇ ಹೆಣಗಳನ್ನ ಹೂಳಲಾಗ್ತಿತ್ತು. ಒಬ್ಬ ವ್ಯಕ್ತಿಗೆ ಒಂದಷ್ಟು ದುಡ್ಡನ್ನ ಕೊಟ್ಬಿಟ್ಟು ಈ ಹೆಣಗಳನ್ನ ಹೂಳು ಅನ್ನುವಂತ ಕೆಲಸ ಕೂಡ ನಡೀತಾ ಇತ್ತು. ಸೊ ಅದಕ್ಕೆ ದಾಖಲಾತಿಗಳು ಕೂಡ ಇದಾವೆ ಅನ್ನುವಂತ ಮಾಹಿತಿ ತಿಳಿಸ್ತಾ ಇದ್ದಾರೆ. ಸೊ ಹಾಗೇನಾದ್ರೂ ನಿಜಕ್ಕೂ ಈಗ ಗುರುತು ಮಾಡಿರುವಂತ ಜಾಗದಲ್ಲಿ ಶವಗಳು ಸಿಕ್ಕಿದ್ರೆ ಅಥವಾ ಅಸ್ಥಿಪಂಜರ ಸಿಕ್ಕಿದ್ರೆ, ಆ ಅಸ್ಥಿಪಂಜರಕ್ಕೆ ಏನಾದ್ರೂ ದಾಖಲಾತಿ ಇದೆ ಅಂದ್ರೆ ಸೊ ಅಲ್ಲಿಗೆ ಆ ಕೇಸು ಕ್ಲೋಸ್ ಆಗ್ಬೋದು. ಅಂದ್ರೆ ಆ ಶವಕ್ಕೆ ಒಂದು ದಾಖಲಾತಿ ಐತೆ ಅಂದ್ರೆ ಆ ಶವ ಯಾರದು ಏನು ಎತ್ತ ಅಂತ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಅದರ ತನಿಖೆಯನ್ನ ಮುಂದೆ ವರ್ಸಕ್ಕೆ ಆಗೋದಿಲ್ಲ. ಸೊ ದಾಖಲಾತಿ ಏನಾದ್ರೂ ಇಲ್ಲದೆ ಆ ಕಾಡಿನೊಳಗೆ ಇಷ್ಟೊಂದು ಶವಗಳನ್ನ ಊತಿದ್ರೆ ಸೊ ಇದು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗುತ್ತೆ. ಯಾರು ಈ ಕೆಲಸವನ್ನ ಮಾಡಿಸಿದ್ದಾರೆ, ಇದ್ರ ಹಿಂದೆ ಯಾರ ಕೈವಾಡ ಇದೆ, ಹೀಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಹೋಗುತ್ತೆ. ಸದ್ಯದ ಮಟ್ಟಿಗೆ ಈಗ ಅಲ್ಲಿ ನಡೀತಿರುವ ಕೆಲಸ ಏನಪ್ಪಾ ಅಂದ್ರೆ SIT ತಂಡ ಇದೆ, FSL ತಂಡ ಇದೆ, ಅದರ ಜೊತೆಗೆ ಮುಸುಕುದಾರಿ ಯಾರು ಗುರ್ತು ಮಾಡ್ತಿದ್ದಾನಲ್ಲ ಆ ವ್ಯಕ್ತಿ ಇದ್ದಾನೆ. ಅದಾದ್ಮೇಲೆ ಮಣ್ಣನ್ನು ಅಗಿಯೋಕೆ ಕೂಡ ಒಂದಷ್ಟು ಜನ ಬಂದಿದ್ದಾರೆ. ಸೊ ಇವರೆಲ್ಲರ ಸಮ್ಮುಖದಲ್ಲಿ ಅಲ್ಲಿ ಮಣ್ಣನ್ನ ಅಗಿಯಲು ಪ್ರಾರಂಭಿಸ್ತಿದ್ದಾರೆ. ಅಂದ್ರೆ ಲಾಯರ್ ಕೂಡ ಆ ಮುಸುಕುದಾರಿ ಯಾರಿದ್ನ ಆ ವ್ಯಕ್ತಿಯ ಜೊತೆ ಲಾಯರ್ ಕೂಡ ಇದ್ದಾರೆ, ಅವರ ಜೊತೆ ಫೋಟೋಗ್ರಫಿ, ವಿಡಿಯೋಗ್ರಫಿ ಎಲ್ಲಾ ಕೂಡ ಇದೆ. ಆ ಜಾಗದಲ್ಲಿ ಈಗ ಮಣ್ಣನ್ನ ಅಗೀತಿದ್ದಾರೆ. ಸೊ ಅಲ್ಲೇನೇ ಕುರುವು ಸಿಕ್ಕಿದ್ರು ಕೂಡ ಅದನ್ನ FSL ಗೆ ಕಳಿಸಲಾಗುತ್ತೆ. ಅದಕ್ಕೆ ಏನೇನ್ ಬೇಕೋ ಆ ಎಲ್ಲಾ ಡೀಟೇಲ್ಸ್ ನ ತಗೊಳ್ತಾರೆ. ಅದಾದ್ಮೇಲೆ ಆ ಜಾಗವನ್ನ ಮಾರ್ಕ್ ಮಾಡ್ಬಿಟ್ಟು ನಿನ್ನೆ ಆ ವ್ಯಕ್ತಿ SIT ತಂಡದ ಜೊತೆ ಬಂದಿದ್ದ, 13 ಜಾಗವನ್ನ ಗುರುತು ಮಾಡದ.
ಸೀಸ್ ಮಾಡ್ತಾರೆ.
ಮೊದಲು darmastala ನೇತ್ರಾವತಿ ನದಿ ದಂಡ ಪಕ್ಕದಲ್ಲಿ 8 ಜಾಗದಲ್ಲಿ ಗುರುತನ್ನ ಮಾಡಿದ್ದ. ಅದಾದ್ಮೇಲೆ ಒಂದಷ್ಟು ಬೇರೆ ಕಡೆ ಜಾಗದಲ್ಲೂ ಕೂಡ ಗುರುತನ್ನ ಮಾಡಿದ್ದಾನೆ. ಒಟ್ಟು 13 ಜಾಗದಲ್ಲಿ ಗುರುತನ್ನ ಮಾಡಿದ್ದಾನೆ. ಆ ಜಾಗವನ್ನ ನೋಡಿದ್ರೆ ಯಾರು ಕೂಡ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯವಿಲ್ಲ, ಅಷ್ಟು ಕಷ್ಟಕರವಾಗಿರುವಂತ ಒಂದಷ್ಟು ಜಾಗದಲ್ಲಿ ಕೂಡ ಗುರುತನ್ನ ಮಾಡಿದ್ದಾನೆ. ಅದಾದ್ಮೇಲೆ ತುಂಬಾ ಜನ ಓಡಾಡುವಂತ ರಸ್ತೆ ಪಕ್ಕದಲ್ಲಿ ಕೂಡ ಒಂದ್ ಜಾಗದಲ್ಲಿ ಒಂದು ಗುರುತನ್ನ ಮಾಡಿದ್ದಾನೆ. ಅದಾದ್ಮೇಲೆ ಸಣ್ಣದಾಗಿ ಅಣೆಕಟ್ಟು ಇರುವಂತ ಆ ಜಾಗದಲ್ಲೂ ಕೂಡ, ಅಂದ್ರೆ ನೇತ್ರಾವತಿ ನದಿ ಪಕ್ಕದಲ್ಲೇ ಒಂದು ಸಣ್ಣ ಅಣೆಕಟ್ಟು, ಆ ಜಾಗದಲ್ಲಿ ಕೂಡ ಒಂದು ಗುರುತನ್ನ ಮಾಡಿದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಒಟ್ಟು 13 ಜಾಗದಲ್ಲಿ ಗುರುತನ್ನ ಮಾಡಿದ್ದ ಈ ವ್ಯಕ್ತಿ. ಇವತ್ತು ಕೂಡ ಇನ್ನಷ್ಟು ಜಾಗವನ್ನ ಗುರುತು ಮಾಡುವಂತ ಕೆಲಸ ಕೂಡ ಮುಂದುವರಿಯುತ್ತೆ. ಅದರ ಜೊತೆಗೆ ಇವತ್ತು ನಿನ್ನೆ ಮಾಡಿರುವಂತ ಗುರುತನ್ನ ಅಗಿಯುವಂತ ಕೆಲಸ ಕೂಡ ನಡೀತಾ ಇದೆ. ನೋಡಿದ್ರೆ ವೀಕ್ಷಕರೇ, ಸುದ್ದಿ ಇಷ್ಟು. ಮತ್ತಷ್ಟು ಹೊಸ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ. ನೀವು ನೋಡ್ತಿದ್ದೀರಾ Eesuddi Kannada, ನಾನು ಸಾಯಿ ಶ್ರವಣ್.